ಹಾಯ್ ಎಲ್ರಿಗೂ ನಮಸ್ಕಾರ. Indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ನಾನು ಸಂಡೇ ಆಫ್ಟರ್ನೂನು ಶಾಪಿಂಗ್ದು ಒಂದು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೇನೆ. ಸೊ ಶಾಪಿಂಗ್ ಮುಗಿಸಿ ಮನೆಗೆ ಬಂದ ತಕ್ಷಣ ತುಂಬಾ ಟಯರ್ಡ್ ಆದದ್ದು. ಸೊ ಹಾಗೆ ಮನೆಯಲ್ಲಿ ನಾನು ಕಳೆದ ಸ್ಯಾಟರ್ಡೆ ಹೋದಾಗ ನಿಮಗೆ ಸಂತೆಗೆ ಹೋದದ್ದು, ಮಾರ್ಕೆಟಿಗೆ ಹೋದದ್ದು ನಾನು ಆಲ್ರೆಡಿ ಅದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡಿದೆ. ಅಲ್ಲಿ ಮಾರ್ಕೆಟಿಂದ ಪುನರ್ಪುಳಿ ತಂದದಲ್ಲ, ಅಮ್ಮ ಜ್ಯೂಸ್ ಆಲ್ರೆಡಿ ಮಾಡಿಟ್ಟದ್ದು ಮಕ್ಕಳಿಗೆ ಅಂತ. ಹಾಗೆ ಅದರದ್ದು ನಾನು ಸ್ವಲ್ಪ ಜ್ಯೂಸ್ ತೆಗೆದುಕೊಂಡೆ, ಯಾಕಂದರೆ ಅಷ್ಟು ಟಯರ್ಡ್ ಆದದ್ದು. ಮಕ್ಕಳು ಕೂಡ ಅವನು ಕೂಡ ಹುಳಿನೇ ಕುಡಿದದ್ದು. ಹಾಗೆಯೇ ಅದರಲ್ಲಿ ಸಕ್ಕರೆ ಸ್ವಲ್ಪ, ಅಂದರೆ ಮೂರು ದಿನ ನಾವೇನು ಮಾಡ್ತೇವಲ್ಲ ಅದು ಇನ್ನಷ್ಟು ಪುನರ್ಪುಳಿ ನೀರಲ್ಲಿಟ್ಟಾಗ ತುಂಬ ಹುಳಿ ಬಿಟ್ಕೊಳ್ತದೆ. ಎಷ್ಟು ಸಕ್ಕರೆ ಹಾಕಿದರೂ ಕೂಡ ಸ್ವೀಟ್ ಕಡಿಮೆನೇ ಆಗ್ತದೆ ಅಂತ ಹೇಳ್ಬೋದು. ನಾನು ಸ್ವಲ್ಪ ಸ್ವೀಟ್ ಹಾಕಿ ಸಕ್ಕರೆ ಹಾಕಿಕೊಂಡು ನಾನು ಕುಡಿತಾ ಇದ್ದೇನೆ. ಕೆಲವರಿಗೆ ಒಂದೊಂದು ರೀತಿ ಇಷ್ಟ. ಹಸ್ಬೆಂಡ್ ಕೂಡ ಸಕ್ಕರೆ ಇಲ್ಲದೇ ತೆಗೆದುಕೊಳ್ತಾರೆ. ಅದು ಪ ತುಂಬ ಹುಳಿ ಇದ್ದದ್ದು ನನಗೇನೆ ಮೈಯೆಲ್ಲ ಒಂದು ರೀತಿ ಆಯಿತು. ಹಾಗೆ ನಾನು ಸ್ವಲ್ಪ ಸಕ್ಕರೆನ ಮಿಕ್ಸ್ ಮಾಡಿಕೊಂಡೆ. ಸೊ ಹಾಗೆಯೇ ಇವತ್ತು ಸಂಡೇ ಅಲ್ವಾ, ಸ್ಪೆ ಸ್ಪೆಷಲ್ ನಮ್ಮನೇಲಿ ಅಮ್ಮನ ಮನೆಯಲ್ಲಿ ಮೀನೇ ಅಂತಲೇ ಹೇಳ್ಬೋದು. ಸೊ ಅಮ್ಮ ಇಲ್ಲಿ ಮೀನು ಕಟ್ ಮಾಡಿದ್ದಾರೆ ಅಷ್ಟರಲ್ಲಿ, ನಾನು ಬರೋರಷ್ಟರಲ್ಲಿ. ಸೊ ಅಮ್ಮ ಇಲ್ಲಿ ಇಲ್ಲಿ ಒಂದು ಈ ಮೀನಿಗೆ ಏನು ಹೇಳ್ತಾರೆ ಗೊತ್ತಿಲ್ಲ, ನಮ್ಮಲ್ಲಿ ಗ್ಯಾದರ್ ಅಂತ ಹೇಳ್ತಾರೆ. ಇದರಲ್ಲಿ ನಾನು ಮಾಡಲಿಕ್ಕೆ ಹೋಗೋದಿಲ್ಲ, ನಾನು ಮಾಡಿದರೂ ಕೂಡ ರುಚಿನೂ ಕೂಡ ಬರಲಿಲ್ಲ, ಅದು ಕಟ್ ಮಾಡೋದು ಕೂಡ ಅಷ್ಟೇ ಕಷ್ಟ ಉಂಟದು. ದೊಡ್ಡದಾಗಿರ್ತವೆ ಮೀನು ಮಾತ್ರ. ಇದು ಬ ಬೂತಾಯಿ ಮಾತ್ರ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುವಂಥದ್ದೇ ಮೀನು. ಇದು ಮೀನನ್ನು ಅಮ್ಮ ಹೇಗೆ ಅಂದರೆ ಮೀನು ಸಾರು ಆ ಏನೆಲ್ಲ ಮಸಾಲ ಹಾಕ್ತಾರೆ ಅದು ಆ ಮಸಾಲದಲ್ಲೇ ಇರೋದೇ ಟ್ರಿಕ್ ಅಂತಲೇ ಹೇಳ್ಬೋದು. ಅಷ್ಟು ರುಚಿ ಆಗ್ತದೆ ಮಸಾಲದೊಂದು ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮೀನನ್ನು ಮೊದಲು ಕ್ಲೀನಾಗಿ ತೊಳೆದುಕೊಳ್ಬೇಕು ಮೀನು. ಇನ್ನೊಂದು ಉಪ್ಪು ಹಾಕಿಯೂ ಕೂಡ ನಾವು ತೊಳೆದುಕೊಳ್ಬೇಕಾಗ್ತದೆ. ಆಗಲೇ ಆ ಮೀನು ಮೊದಲು ಉಪ್ಪು ಹಾಕಿ ತೊಳೆದುಕೊಳ್ಳೋದು ಮಡಿಕೆಯಲ್ಲಿಯೇ ಮಾತ್ರ, ಹಾಗೆ ಇನ್ನಷ್ಟು ಕ್ಲೀನ್ ಆಗ್ತದೆ ಅಂತಲೇ ಹೇಳ್ಬೋದು. ಮೀನನ್ನು ತೊಳೆಯುವಾಗ ಯಾವಾಗಲೂ ಕೂಡ ಅದು ಬಿಟ್ಕೊಳ್ತಾ ಇರುವಾಗ ಅದು ಈ ಮೀನಿದೆಲ್ಲ ನೀವು ನೋಡ್ತಾ ಇರ್ಬೋದು, ಅದು ತುಂಬಾ ಬಿಟ್ಕೊಳ್ತದೆ ಮಾತ್ರ. ನನಗೆ ಒಂದು ರೀತಿ ಆಗ್ತದೆ, ಸ್ಮೆಲ್ಲು ಕೂಡ ಬರ್ತದೆ ಮಾತ್ರ ಮೀನು. ಹಾಗೆ ಅಮ್ಮ ಮಾಡಿದರೆ ಮಾತ್ರ ಅಷ್ಟು ಇಷ್ಟ ಆಗ್ತದೆ, ಅಂದರೆ ಅವರು ಅಷ್ಟು ಹಾಗೆ ಮಾಡ್ತಾರೆ. ಇಲ್ಲಿ ಮೀನುಗಳನ್ನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದಾರೆ. ಅಂದರೆ ದೊಡ್ಡ ಮಗಳಿದೆ ಅಮ್ಮ ನನಗೆ ಫ್ರೈ ಬೇಕು ಹೇಳಿದೆ, ಅದಕ್ಕೆ ನಾನು ಹೇಳಿದೆ ಹಾಗೆಲ್ಲ ಹೇಳಲಿಕ್ಕೆ ಹೋಗಬಾರ್ದು, ಅಮ್ಮನಿಗೆ ಕೆಲಸ ಕೂಡ ಹೆಚ್ಚಿಗೆ ಆಗ್ತದೆ, ಅವ್ರು ತುಂಬ ಕೆಲಸನ ಹಾರ್ಡ್ ವರ್ಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈಗ ಅಗತ್ಯ ಇರಲಿಲ್ಲ, ನಾನು ಹೇಳಿದ್ದು ಸಾರು ಮಾತ್ರ ಮಾಡಿ, ಮಿಕ್ಕಿದ ಮೀನನ್ನ ನಿಮ್ಗೆ ಇಟ್ಕೊಳ್ಳಿ, ಯಾವತ್ತಾದರೂ ಮೀನು ತರದೇ ಇರುವಾಗ ಇಲ್ಲಿ ಮಾಡ್ಕೊಳ್ಬೋದು ಅಂತ. ಪರವಾಗಿಲ್ಲ, ನೀವು ಬರೋದೇ ಒಮ್ಮೊಮ್ಮೆ ಅಲ್ಲ ಅಂತ ಮಾಡಿದ್ದು. ಸೊ ನಾನು ಯಾವಾಗಲೂ ಹೇಳೋದು ಮಕ್ಕಳಿಗೆ, ಅಜ್ಜ ನಮಗಿಂತ ಹೆಚ್ಚಾಗಿ ಹೋದರೆ ನಾವು ಹೋಗೋದೇ ವರ್ಷಕ್ಕೊಮ್ಮೆ, ಒಂದು ಆರು ತಿಂಗಳಿಗೊಮ್ಮೆ ಅಂತಲೇ ಹೇಳ್ಬೋದು. ಎಷ್ಟು ನೋಡ್ಕೊಳ್ತಾರೆ ಹೇಳಿದರೆ ಅವ್ರ ಮಗನ ಮಕ್ಕಳಿಗಾಗಿರ್ಬೋದು, ಎಷ್ಟು ಅಂದರೆ ಅಷ್ಟು ನೋಡ್ಕೊಂಡಿದ್ದಾರೆ. ಆ ಮೊಮ್ಮಕ್ಕಳು ಅದೇ ಥರ ಅವರಿಗೆ ರೆಸ್ಪೆಕ್ಟ್ ಕೊಟ್ಟದಾದರೆ ಒಂದು ಅವರಿಗೊಂದು ಪುಣ್ಯನೇ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಹಾಗೆ ನೋಡ್ಕೊಳ್ತಾರೆ. ನಾನು ನಮ್ಮ ಮಕ್ಕಳಿಗೆ ಹೇಳೋದು ಅಷ್ಟೇ, ಚಿಕ್ಕ ಪಾಪುವಿಂದ ಹಿಡಿದು ಅವರು ಅಂದರೆ ಅವರ ತಮ್ಮ ಹೊಟ್ಟೆನಾಗೆ ಊಟದ ಸಮಯವನ್ನು ಬಿಟ್ಟು ಆ ಮೊಮ್ಮಕ್ಕಳನ್ನು ನೋಡ್ಕೊಂಡಿದ್ದಾರೆ. ಬಟ್ ಮೊಮ್ಮಕ್ಕಳು ಅಷ್ಟೇ ರೆಸ್ಪೆಕ್ಟು ದೊಡ್ಡ ಆಗುವಾಗಲೂ ಕೊಟ್ಟದಾದರೆ ಒಂದು ಒಳ್ಳೆಯದು ಅಂತ ನಮಗೆ ಒಂದು ಸಮಾಧಾನ ಆಗುವಂಥದ್ದು. ಸೊ ಇಲ್ಲಿ ಅಮ್ಮ ಅಷ್ಟು ಮೆಣಸು ಮತ್ತು ಕೊತ್ತಂಬರಿಯನ್ನು ಫ್ರೈ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅಷ್ಟು ಮೆಣಸು ತೆಗೆದರೂ ಕೂಡ ಅಮ್ಮ ಇಲ್ಲಿ ಕಾಳು ಮೆಣಸನ್ನು ಉಪಯೋಗಿಸ್ತಾ ಇದ್ದಾರೆ.
ಇಲ್ಲಿ ನಿಮಗೆ ಒಂದು ಇನ್ನೊಂದು ಹೇಳ್ತೇನೆ ಅಂದರೆ, ನನಗೆ ಇಲ್ಲಿಯೇ ನಾನು ಅಮ್ಮನಿಂದಲೇ ಕಲ್ತ್ಕೊಂಡದ್ದು. ಇಲ್ಲಿ ಸ್ಪೂನಲ್ಲ ಅದು, ನೀವು ಎನಿಸ್ಕೊಳ್ಬೇಡಿ ಇದು ಯಾವ ಥರ ಸ್ಪೂನ್ ಅಂತ. ಇದು ಅಮ್ಮನ ಮನೆಯಲ್ಲಿ ಬಾಳೆ ಗಿಡಗಳಿದ್ದೆಲ್ಲ ಅದರದ್ದು ಒಂದು ಕತ್ತರಿಸಿ ಅವರು ದೋಸೆ ಮಾಡ್ತಾರಲ್ಲ ಅದನ್ನೇ ಇಲ್ಲಿ ತೆಗೆದುಕೊಂಡದ್ದು. ಹಾಗೆ ಇಲ್ಲಿ ಮೇಯ್ನಾಗಿ ಬಂದರೆ ನಮ್ಮಲ್ಲಿ ನಾನ್ ವೆಜ್ ಆಗಲಿ ವೆಜ್ ಆಗಲಿ ಗಂಜಿ ಬೇಕೇ ಬೇಕು. ಇನ್ನೊಂದು ನೀವು ನೋಡ್ಬೋದು ಎಷ್ಟೊಂದು ಮೆಣಸು ತೆಗೆದುಕೊಂಡಿದ್ದಾರಲ್ಲ, ನಾನು ಒಂದು ತಿಂಗಳಿದ್ರೆ ಹದವೇ ಅಂತ ಇಲ್ಲಿ ಅಷ್ಟು ಸ್ಪೈಸಿ ಅಂತ ಹೇಳ್ಬೋದು ಮೀನು ಸಾರು. ಅವರು ಮೆಣಸು ಹಾಕ್ತಾರೆ ಸಾರಿಗೆ, ಅದೇ ರೀತಿ ಒಣಮೆಣಸು ಹಾಕ್ತಾರೆ, ಕಾಯಿ ಮೆಣಸು ಪ್ಲಸ್ ಈ ಕಾಳು ಮೆಣಸು. ಎಷ್ಟು ಖಾರ ಆಗ್ತದೆ ಹೇಳಿದರೆ, ಅಂದರೆ ಅಷ್ಟು ರುಚಿ ಕೊಡ್ತಾ, ಅಂದರೆ ಅವರಿಗೆ ಖಾರ ಆದಷ್ಟು ಅವರಿಗೆ ಒಂದು ರುಚಿ ಅಂತ ಹಾಗೆ ಅಷ್ಟೇ ರುಚಿ ಕೂಡ ಆಗ್ತದೆ. ಇಲ್ಲಿ ನೋಡ್ಬೋದು ಈ ನಾವು ಕಾಳು ಮೆಣಸನ್ನು ಅದ್ರ ಕಲ್ಲಲ್ಲಿ ಜಜ್ಜಿ, ಅಂದರೆ ಸ್ವಲ್ಪ ಇದನ್ನು ಮಾಡಿ ಅದರದ್ದು ಮೇಲಿನ ಹುಡಿಯೆಲ್ಲ ತೆಗಿಬೇಕು. ಯಾಕೆಳಿದ್ರೆ ಅದು ತೆಗೆದರೆ ಅದರಲ್ಲಿ ಅಮ್ಮ ಹೇಳೋದು ಅದನ್ನು ತೆಗೆದ್ರೆ ಮಾತ್ರ ಒಳ್ಳೆಯದು, ಇಲ್ಲಾಂದರೆ ಸಾರು ಸ್ವಲ್ಪ ಕಪ್ಪಾಗಿ ಬರ್ತದೆ, ಅಂದರೆ ಸ್ವಲ್ಪ ಬರ್ತದೆ. ಹಾಗೆಯೇ ಇದ್ರದ್ದು ಹೀಗೆ ತೆಗೆದು ಮಾಡಿದಾದರೆ ಅದರದ್ದು ಕಸ ಎಲ್ಲ ಏನು ಡಸ್ಟೆಲ್ಲ ಇರ್ತಾವಲ್ಲ ಅದು ಎಲ್ಲೆಲ್ಲೆಲ್ಲ ಹಾಕಿರ್ತಾರೆ, ಹಾಗೆ ತೆಗೆದ್ರೆ ಒಳ್ಳೆಯದು ಅಂತ ಹೇಳಿದರು. ಇದೊಂದು ನಾನು ಅಮ್ಮನಿಂದ ಇವತ್ತು ಕಲ್ತದ್ದು. ಸೊ ಅಮ್ಮ ಇಲ್ಲಿ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ತಾರೆ. ಏನು ಗ್ಯಾದರ್ ಅಂತ ಹೇಳಿದ್ದೆಲ್ಲ ಪೀಸ್ ಮಾಡಿದ್ದು ತೋರಿಸಿದ್ದೆಲ್ಲ ಅದು ಪುಳಿ ಮುಂಚಿ ಮಾಡ್ತಾರೆ. ಇಲ್ಲಿ ಮೆಣಸು ಶುಂಠಿ ಮಾತ್ರ ಹೆಚ್ಚಿಗೆ ತೆಗೆದಿದ್ದಾರೆ, ನೋಡ್ಬೋದು ನೀವು. ಅದು ತೆಗೆದುಕೊಳ್ಬೋದಿಲ್ಲ, ಅಂದರೆ ಹೂ ಖಾರ ತೆಗೆದುಕೊಳ್ಳೋದಿಲ್ಲ ಇರ್ಬೋದು ಕೆಲವು, ಅದೊಂದು ಸ್ಮೆಲ್ ಮೀನು ಮಾತ್ರ. ಬೆಳ್ಳುಳ್ಳಿ, ಶುಂಠಿ, ಹಳದಿ ಸ್ವಲ್ಪ ಕಾಯಿ ತೆಗೆದುಕೊಂಡಿದ್ದಾರೆ ಪುಳಿ ಮುಂಚಿ ಮಾಡಲಿಕ್ಕೆ, ಕೊತ್ತಂಬರಿ, ಮೆಣಸು, ಹಾಗೆ ಹುಣಸೆ ಹಣ್ಣು ತೆಗೆದುಕೊಂಡಿದ್ದಾರೆ. ಇಷ್ಟು ಇದಕ್ಕೆ ಬೇಕಾಗುವಂಥ ಸಾಮಾನುಗಳು ಯಾವುದು ಗ್ಯಾದರ್ ಮೀನಿಗೆ ಮಾಡಲಿಕ್ಕೆ. ಇಲ್ಲಿ ನಾನು ಆಗ ಅಮ್ಮನಿಗೆ ಹೇಳಿದೆ ಕೊತ್ತಂಬರಿ ಎಷ್ಟೊಂದು ಹಾಕ್ತೀರಾ ಅಂತ ಕೇಳುವಾಗ, ಇಲ್ಲ ಸ್ವಲ್ಪ ನಾನು ಎಕ್ಸ್ಟ್ರಾ ತೆಗೆದಿಟ್ಕೊಳ್ತೇನೆ ಅಂತ, ಅಂದರೆ ನಾಳೆಗೆ ಏನಾದರೂ ಹೆಚ್ಚಿಗೆ ಅದನ್ನು ಇಲ್ಲಿ ಮಸಾಲಾನ ರುಬ್ಕೊಂಡಿದ್ದಾರೆ. ಇದು ಗ್ಯಾದರ್ ಮೀನಿಗೆ ಪುಳಿ ಮುಂಚಿಗೆ ಅಮ್ಮ ಮಸಾಲಾನ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನಾನು ವಿಡಿಯೋನ ಮಾಡಬಾರ್ದು ಅಂದ್ಕೊಂಡಿದ್ದೆ, ಯಾಕೆಂದರೆ ವಿಡಿಯೋ ಮಾಡ್ತಾ ಮಾಡ್ತಾ ಇನ್ನಷ್ಟು ಅವರಿಗೆ ಕೆಲಸ ಹೆಚ್ಚಿಗೆ ಆಗ್ತದಂತ. ಆದಷ್ಟು ನಿಮಗೆ ಒಂದು ತೋರಿಸ್ಲಿಕ್ಕೆಗೋಸ್ಕರ ಮಾತ್ರ ಇಲ್ಲಿ ಅಮ್ಮ ಏನು ಮಾಡ್ತಾರೆ, ಇಲ್ಲಿ ಪಾತ್ರೆ ತೊ ಏನು ಮಸಾಲದ್ದು ಪಾತ್ರೆ ತೊಳೆದ ನೀರು ಸಪ್ರೇಟಾಗಿ ಇಟ್ಕೊಳ್ತಾರೆ, ಮತ್ತು ಅವರಿಗೆ ಬೇಕಾಗ್ತದೆ ಹೇಳಿ ಇಲ್ಲಿ ಕಾಯಿನ ಇನ್ನು ತೆಗೆದುಕೊಳ್ತಾ ಇದ್ದಾರೆ.
ಸರಿ ಸಾಕು.
ಇಲ್ಲಿ ಇನ್ನೊಂದು ಮೀನು ಏನಿದೆಲ್ಲ ಭೂತ ಏನಿದೆಲ್ಲ ಬೈಗೆ, ಅದಕ್ಕೆ ಅವರು ರೆಡಿ ಮಾಡ್ಕೊಳ್ತಾರೆ. ಇಲ್ಲಿ ನನ್ನಲ್ಲಿ ಹೇಳಿದ್ರು ಕೊತ್ತಂಬರಿ ಸ್ವಲ್ಪ ಕಟ್ ಮಾಡ್ಕೊಂಡು ಬರಲಿಕ್ಕೆ, ಯಾವುದಕ್ಕೆ ಹಾಕ್ತಾರೆ, ಸಾಂಬಾರಿಗೆ ಹಾಕ್ತಾರಾ ಫ್ರೈಗೆ ಹಾಕ್ತಾರಾ ಏನಂತ ಗೊತ್ತಿಲ್ಲ, ವಿಡಿಯೋನ ನೋಡಿ ಅದಕ್ಕೆ ಹೇಳಿದ್ದು. ಇಲ್ಲಿ ಇನ್ನೊಂದು ಸಾರಿಗೆ ಏನು ಬೂತಾಯಿ ಸಾರಿಗೆ ಸ್ವಲ್ಪ ಕಾಯಿನ ತೆಗೆದುಕೊಳ್ತಾರೆ, ಮೆಣಸು, ಹುಣಸೆಹಣ್ಣು, ಕೊತ್ತಂಬರಿ ತೆಗೆದುಕೊಂಡು ರುಬ್ಕೊಂಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು ಪುಳಿ ಮುಂಚಿಗೆ ರೆಡಿಯಾಗಿದೆ, ಸಾರಿಗೆ ರೆಡಿಯಾಗಿದೆ. ಅಲ್ಲಿ ಸ್ಪೆ ಎಕ್ಸ್ಟ್ರಾ ನೀರು ಇಟ್ಕೊಂಡಿದ್ದಾರೆ. ಇಲ್ಲಿ ಎರಡು ಮಡಿಕೆ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಒಂದು ಸೈಡಲ್ಲಿ ಮೀನು ಫ್ರೈಗೆ ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಅಮ್ಮನ ಇಲ್ಲಿ ಮಸಾಲ ಹಾಕ್ಕೊಳ್ತಾ ಇದ್ದಾರೆ. ಇದು ಪುಳಿ ಮುಂಚಿಗೆ ಅಮ್ಮನಲ್ಲಿದೆ. ಫ್ರೈ ಮಾತ್ರ ಈಗ ಮಾಡೋದು ಬೇಡ ಅಂತೇಳಿ, ಅವ್ರಿಗೆ ಟಯರ್ಡ್ ಆಗ್ತದೆ ಬೇರೆ. ಇನ್ನೊಂದಂದರೆ ಅಮ್ಮನಿಗೆ ಸಾರು ಮಾಡುವಾಗ ನಾವು ಯಾರು ಎಂಟ್ರಿ ಆಗೋದು ಇಷ್ಟ ಇಲ್ಲ, ಯಾಕಂದರೆ ಅವರಿಗೆ ಅವರದೇ ಒಂದು ಶೈಲಿಯಲ್ಲಿ ಸಾರು ಮಾಡಬೇಕು. ಇಲ್ಲಿ ನೋಡ್ಬೋದು ಮಸಾಲಾನ ಹಾಕಿ ಹದ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಯಾವುದೇ ಥರದ ಸೌಟಾಗಲಿ ಯಾವುದು ಕೂಡ ಮಿಕ್ಸ್ ಮಾಡ್ಕೊಳ್ಬಾರ್ದು, ಮೀನೆಲ್ಲ ಹುಡಿ ಹುಡಿ ಆಗ್ತವೆ ಇಲ್ಲಿ. ಹಾಗೆ ಅದು ಸ್ಮೂತ್ ಮೀನು ಮಾತ್ರ, ಅದು ಕಟ್ ಮಾಡೋದೇ ಒಂದು ದೊಡ್ಡ ಕಷ್ಟ ಅಂತಲೇ ಹೇಳ್ಬೋದು.
ಅಮ್ಮನ ಸಾರಲ್ಲಿ ಇನ್ನೊಂದು ಸ್ಪೆಷಲ್ ಹೇಳಿದರೆ ಇನ್ನು ನೋಡ್ಬೋದು ನೀವು, ಅಲ್ಲಿ ಕಾಳು ಮೆಣಸು ತೆಗೆದಿದ್ದಾರೆ, ಕಾಯಿ ಮೆಣಸು ತೆಗೆದುಕೊಳ್ತಾ ಇದ್ದಾರೆ, ಒಣಮೆಣಸು ಕೂಡ ತೆಗೆದುಕೊಂಡಿದ್ದಾರೆ. ನೀವೇ ನೋಡ್ಬೋದು ಎಷ್ಟು ಸ್ಪೈಸಿ ತೆಗೆದುಕೊಳ್ತಾರಂತ ಇವರು. ಸೊ ಅಷ್ಟೇ ಟೊಮೊಟೊ ಹಣ್ಣಾದ ಒಳ್ಳೆದಾಗಿ ಹಣ್ಣಾದ ಟೊಮೊಟೊ ಮಾತ್ರ ಇವರು ಸಾರಿಗೆ ಮಿಕ್ಸ್ ಮಾಡ್ತಾರೆ. ನನಗೆ ಅದರಲ್ಲಿ ರುಚಿ ಬರೋದು ಅಂತ ನನಗೆ ಎನಿಸೋದು. ಸೊ ಇಲ್ಲಿ ಕೆಲ ಬೂತಾಯಿ ಮೀನಿಗೆ ಸಪ್ರೇಟ್ ಇನ್ನೊಂದು ಮೀನು ಸಾರಿಗೆ ರೆಡಿ ಮಾಡಿ ಇಟ್ಕೊಳ್ತಾರೆ.
ಸಾಲ್ವ್ ಆಗುತ್ತೆ. ಹೋಗಿ ಜಾಗ ಸಿಗಪ್ಪ.
ಇಲ್ಲಿ ನೋಡ್ಬೋದು ಟೊಮೊಟೊ ಮತ್ತು ಕಾಯಿ ಮೆಣಸನ್ನು ಹಾಕಿಕೊಳ್ತಾ ಇದ್ದಾರೆ.
ಬಸ್ ಸ್ಟಾಪ್ ಅಲ್ಲಿ ಬೋಂಡ ಹಾಕಿದ್ರೆ ಫೇಮಸ್.
ಗ್ಯಾದರ್ ಪುಡಿ ಮುಂಚಿ ಇದು, ಅದನ್ನು ಕೈಯಲ್ಲಿ ಒಂದು ಬೆರಳಿನಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಆಯಿತಾ. ಅದಕ್ಕೆ ಹದ ಮಾಡಿಕೊಂಡು ಇಲ್ಲಿ ಬಿಸಿಗೆ ಇಡ್ತಾ ಇದ್ದಾರೆ. ಇಲ್ಲಿ ರೆಡಿ ಆಗ್ತಾ ಇರುವಾಗಲೇ ಇನ್ನೊಂದು ಏನಿದೆಯಲ್ಲ ಬೂತಾಯಿ ಮೀನು ಸಾರಿಗೆ, ಅಲ್ಲಿ ಕೂಡ ಮಸಾಲೆ ರೆಡಿ ಮಾಡ್ಕೊಳ್ತಾರೆ. ಮೊದಲು ಹಾಗೆಲ್ಲ ನಾವೆಲ್ಲ ಒಂದು ಸಾರು ಮಾಡಿದ ಮೇಲೆ ಇನ್ನೊಂದು ಸಾರು ಕಂಪ್ಲೀಟ್ ಮಾಡಿ ಇನ್ನೊಂದು ಅಡುಗೆಗೆ ಹೋಗ್ತೇವಲ್ಲ, ನಾನು ಕೂಡ ಸ್ವಲ್ಪ ಹಾಗೇನೆ ನನಗೆ ಕೆಲಸದ ಅರ್ಜೆಂಟಲ್ಲಿ ನಾನು ಅಲ್ಲಿ ಅರ್ಧ ಅಲ್ಲಿ ಕುದಿಸ್ಲಿಕ್ಕೆ ಇಟ್ಟದ್ದು ಇನ್ನೊಂದು ಕೆಲಸ ಮಾಡ್ತೇನೆ. ಇಲ್ಲಿ ಅಮ್ಮ ಉಪ್ಪಾಕಿ ಮತ್ತು ಕಾಯಿ ಮೆಣಸು ಕೂಡ ಇಲ್ಲಿ ಹಾಕಿದ್ದಾರೆ. ಯಾವುದಕ್ಕೆ ಹೇಳಿ, ಬೂತಾಯಿ ಸಾರಿಗೆ ಕೂಡ ಕಾಯಿ ಮೆಣಸು ಹಾಕಿದ್ದಾರೆ. ಅಲ್ಲಿ ಕುದ್ದಿದೆ ಅದು ಸಾರು, ಯಾವುದು ಸಾರು ಹೇಳಿ ಇಲ್ಲಿ ನೋಡ್ಬೋದು. ಅಲ್ಲಿ ಕೊತ್ತಂಬರಿ ಸೊಪ್ಪನ್ನು ಪುಳಿ ಮುಂಚಿಗೆ, ಯಾವ್ದಾರು ಪುಳಿ ಮುಂಚಿಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದರು. ಇಲ್ಲಿ ಕುದೀತಾ ಇರಲಿ, ಲೈಟಾಗಿ ಕುದೀತಾ ಇದೆ. ನಾನು ಆಗಲೇ ಹೇಳಿದಾಗೆ ನೀವು ಸೌಟಾಗಿ ರೌಂಡಾಗಿ ತಿರುಗಿಸ್ತಾ ಹೋಗ್ಲಿಕ್ಕೆ ಹೋಗ್ಬಿಡಿ, ಪಾಯಸ ತಿರುಗಿಸಿದಾಗೆ, ಸಾಂಬಾರು ಸಾರು ವೆಜಿಟೇಬಲ್ ಸಾರು ತಿರುಗಿಸಿದಾಗೆ. ಮೀನು ಯಾವತ್ತೂ ಮೀನು ಸಾರನ್ನ ಮೆಲ್ಲನೆ ತಿರುಗಿಸ್ಬೇಕು, ಅಲ್ಲಲ್ಲಿ ಸ್ವಲ್ಪ ಮಾಡಬೇಕಷ್ಟೇ. ಅಲ್ಲಿ ಇಲ್ಲಿ ನೋಡ್ಬೋದು ಅದು ಕುದಿಯೋ ತನಕ ಇಲ್ಲಿ ರೆಡಿ ಮಾಡ್ತಾರೆ ಅಮ್ಮ. ನೋಡ್ಬೋದು ಪುಳಿ ಮುಂಚಿ ಸಾರು ಇಲ್ಲಿ ರೆಡಿಯಾಗಿದೆ. ಯಾವಾಗಲೂ ಮಡಿಕೆ ಮಡಿಕೆಯಲ್ಲಿ ಹೀಗೇ ರೌಂಡ ಮಾಡ್ತಾರೆ. ಇಲ್ಲಿ ಆಗಿದೆ ಆಲ್ರೆಡಿ ನೋಡ್ಬೋದು. ಇಲ್ಲಿ ಗ್ಯಾದರ್ ಪುಳಿ ಮುಂಚಿ ಒಂದು ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ಅಮ್ಮ ಏನು ಮಾಡ್ತಾರೆ ಹೇಳಿದರೆ, ಇದಕ್ಕೆ ಕೂಡ ಏನಾದರೂ ಕುದೀತಾ ಇದೆ. ಯಾವತ್ತೂ ಪುಳಿ ಮುಂಚಿಗೆ ಯಾವತ್ತೂ ಬೆಂಕಿ ಸಣ್ಣದಾಗಿ ಇಟ್ಕೊಳ್ಬೇಕು, ಇಲ್ಲಾಂತಂದರೆ ಅಡಿಲಿ ಇಟ್ಕೊಳ್ಳೋ ಸಾಧ್ಯತೆ ಇರ್ತವೆ. ಇಲ್ಲಿ ಅಮ್ಮ ನಾವು ಹಿಂದಿನ ವಿಡಿಯೋ ನೀವು ನೋಡಿದರೆ ಗೊತ್ತಾಗಿರ್ಬೋದು, ಅಮ್ಮ ಸ್ವಲ್ಪ ಮಸಾಲ ತೆಗೆದು ಇಟ್ಕೊಂಡಿದ್ರು, ರುಬ್ಬಿರ್ತಕೊಂಡದ್ದು ಯಾವ್ದು ಹೇಳಿದರೆ ಪುಳಿ ಮುಂಚಿದು. ಆ ಮಸಾಲಕ್ಕೆ ಅವರು ರೆಡಿ ಮಾಡಿ ಇಟ್ಕೊಳ್ತಾರಲ್ಲ ಎಕ್ಸ್ಟ್ರಾ ಏನು ಮಸಾಲ ನಮ್ಮ ಮೀನು ಫ್ರೈಗೆ, ಆ ಮಸಾಲನ ತೆಗೆದುಕೊಂಡ್ರು. ಇಲ್ಲಿ ಲಾಸ್ಟಿಗೆ ಏನು ಬೂ ಗ್ಯಾದದ್ದು ಪುಳಿ ಮುಂಚೆ ಆದ ತಕ್ಷಣ ಒಂದು ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿದರು ಇಲ್ಲಿ. ಅಷ್ಟೇ ಎಲ್ಲ ಆಚೀಚೆ ಮಾಡ್ತಾಯಿದ್ದಾರೆ. ಸ್ವಲ್ಪ ನಿಮಗೆ ಹೇಳ್ತೇನೆ ಮಾತ್ರ, ನನಗೆ ಎಡಿಟ್ ಮಾಡುವಾಗಲೂ ಹಾಗೆ ಮಾಡಬೇಕಿತ್ತಂತ ಎನಿಸಿತ್ತು. ಅಮ್ಮ ಹೇಗೆ ಮಾಡ್ತಾರೆ ನಾನು ನಿಮ್ಗೆ ಇಲ್ಲಿ ಹೀಗೇ ತೋರಿಸಿದ್ದೇನೆ. ಅಮ್ಮ ಹಾಗೇ ಮಾಡೋದು, ಅದರಲ್ಲಿ ನಿಮಗೆ ಗೊತ್ತಾಗ್ತದೆ ಎಷ್ಟು ಕಷ್ಟಪಡ್ಬೋದು ನೋಡಿ. ಅಲ್ಲಿ ಮಾಡ್ತಾರೆ, ಇನ್ನೊಂದು ಅಡುಗೆ ಮಾಡ್ತಾರೆ. ಇಲ್ಲಿ ನೋಡಿ ಅಲ್ಲಿ ಮೂರು ಕೂಡ ಆಗ್ತಾಯಿದೆ, ಒಂದು ಸಾರು ಮಾಡಿದ್ದಾರೆ, ಇನ್ನೊಂದು ಮೇಲ್ಗಡೆ ಇದೆ ಬೂತಾಯಿ ಸಾರಿದೆ ಗ್ಯಾಸ್ ಮೇಲೆ, ಇಲ್ಲಿ ಮೀನು ಫ್ರೈ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾನು ಎಲ್ಲ ನಿಮಗೆ ನೀಟಾಗಿ ತೋರಿಸ್ಲಿಕ್ಕೆ ಹೋಗಲಿಲ್ಲ, ಒಂದು ಕುದ್ದಿದ ನಂತರ ಇನ್ನೊಂದು ತೋರಿಸ್ಲಿಕ್ಕೆ ನಿಮಗೆ ಎಡಿ ಎಡಿಟಲ್ಲಿ ಮಾಡಲಿಕ್ಕೆ ಹೋಗಲಿಲ್ಲ. ಅಮ್ಮ ಹೇಗೆ ಮಾಡ್ತಾರೆ ಅದನ್ನೇ ತೋರಿಸ್ತೇನೆ. ಅವರು ಇವತ್ತಲ್ಲ ಮೊದಲಿನಿಂದಲೂ ಹೀಗೆ ಮಾಡ್ತಾ ಬಂದದ್ದು ಕೆಲಸ, ಕೂಡುವುದಿಲ್ಲ ಅನ್ನುವಂಥದ್ದಾಗಲಿ. ಕೆಲವರು ಅತ್ ಅಜ್ಜಿ ಅಮ್ಮಂದಿರು ಇರ್ತಾರಲ್ಲ, ನನಗೆ ಕೂಡುವುದಿಲ್ಲ, ನಾನು ಒಂದೇ ಸಾರು ಮಾಡ್ತೇನೆ, ಇಲ್ಲ ಕೂಡ ಕೆಲವು ಕೈ ನೋವು ಕಾಲು ನೋವು ಅಂತ ಕೂತ್ಕೊಳ್ತಾರೆ. ಅಂಥ ಸೀನ್ ನನ್ನ ಅಮ್ಮನಲ್ಲಿ ಇಲ್ಲವೇ ಇಲ್ಲ. ಎಷ್ಟು ಮಾಡ್ತಾರೆ ಹೇಳಿದರೆ ಅವರಿಗೆ ಅದಕ್ಕೊಂದು ಮಾಡಿದ್ದಕ್ಕೆ ಫಲ ನನಗೆ ಸಿಗಲಿಲ್ಲ ಅಂತ ಇವತ್ತಿಗೂ ಅನಿಸ್ತದೆ ಮಾತ್ರ.
ಇಲ್ಲಿ ನೋಡ್ಬೋದು, ಇಲ್ಲಿ ಬೂತಾಯಿ ಸಾರಿಗೆ ಕುದ್ದಿದ ತಕ್ಷಣ ಮೀನನ್ನು ಹಾಕ್ತಾರೆ. ಮಾತ್ರ ಅವರ ಆತ್ಮಸಾಕ್ಷಿಗೆ ಸರಿಯಾಗಿ ನಡ್ಕೊಳ್ತಾರೆ. ಅದೊಂದು ಅವರಿಗೊಂದು ಗೆಲುವು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಅಷ್ಟು ಕ ಇದು ಮಾಡ್ತಾರೆ. ಇಲ್ಲಿ ನೋಡ್ಬೋದು ಕುದ್ದಿದೆ. ಹಾಗೆ ಒಳ್ಳೆಯವರಿಗೆ ಸ್ವಲ್ಪ ಕಷ್ಟಗಳು ಜಾಸ್ತಿ ಅಲ್ಲ, ಅದು ಹಾಗೇನೆ. ಇಲ್ಲಿ ನೋಡ್ಬೋದು ಲಾಸ್ಟಿಗೆ ಫೈನಲಾಗಿ ಇದಕ್ಕೂ ಕೂಡ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದಾರೆ. ಅದಕ್ಕೆ ಕೂಡ ಹಾಕಿದ್ದಾರೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ. ಇಲ್ಲಿ ರೆಡಿಯಾಗಿದೆ ಅನ್ನ, ಬೂತಾಯಿ ಸಾರು ಹಾಕಿದ್ದಾರೆ. ನನ್ನದು ಪ್ಲೇಟ್ ಆಯಿತಾ, ನಾನು ನಿಮಗೆ ತೋರಿಸಿದ್ದು. ಲಾಸ್ಟಲ್ಲಿ ಪುಳಿ ಮುಂಚೆ ಆಯಿತಾ. ಸಖತ್ತಾಗಿ ಆಗ್ತದೆ ಮಾಡೋ ಹಾಗೆ ಮಾಡಿದರೆ ಮಾತ್ರ. ನಾನು ಮಾಡಲಿಕ್ಕೆ ಹೋಗೋದಿಲ್ಲ, ನನಗೆ ಅದು ಕಟ್ ಮಾಡಲಿಕ್ಕೆ ಒಂದು ರೀತಿ ಆಗುವಂಥದ್ದು. ಅದು ತೊಳೆಯಲಿ ತೊಳೆಯುವಾಗಲೂ ಕೂಡ ನನಗೆ ಅದು ಸ್ಮೆಲ್ ಇಷ್ಟ ಆಗೋದಿಲ್ಲ. ಆದರೆ ಸೂಪರಾಗಿ ಆಗ್ತದೆ ಮಾತ್ರ. ನೋಡಿ ಅಮ್ಮ ಹೇಗೆ ಮಾಡಿದ್ರಲ್ಲ, ನೀವು ಒಮ್ಮೆ ಮಾಡಿ. ಹಾಗೆ ಅದು ಮೀನು ಯಾರಾದರೂ ತಿನ್ನುವಂಥವರಿದ್ದರೆ ಮಾಡಿ. ಇಲ್ಲಿ ನೋಡ್ಬೋದು ಗಂಜಿ. ಇದುವೇ ಇವತ್ತಿನ ಊಟ, ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು ಅಮ್ಮನ ಮನೆಯಲ್ಲಿ. ಇವತ್ತಿನ ವಿಡಿಯೋ ಅಮ್ಮ ಮಾಡಿರ್ತಕ್ಕಂಥ ಅಡುಗೆ ಅವರದೊಂದು ಹೇಗೆ ಮಾಡ್ತಾರೆ ಅನ್ನೋದು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸಿ ನಮಸ್ಕಾರ ಹೇಳ್ತೇನೆ.